ಚುನಾವಣೆಗಳು ಬಂದಾಗ ಮಾಡ್ತಾ ಇದ್ದಾರೆ.
ರಾತ್ರಿನ ಬಂದಿವ್ರಿ ನಾವು, ಗೊಬ್ಬರ ಸಿಗಲ್ಲ ಅಂತೇಳ್ರಿ, ಪಾಳ್ಯಾಕ ಹಚ್ಚಬೇಕಂತೇಳಿ ಟ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ತೊಗೊಂಡ ಬಂದಿರಿ ಒಂದು 10-15 ಮಂದಿ ನಾವು.
ಬೆಳ್ತಂಗ ಇಲ್ಲೇ ಇದ್ರನ?
ಹಾಂ, ಬೆಳ್ತಂಕ ಇಲ್ಲೇ ಇದ್ವಿ ನಾವು.
ಮಲ್ಕೊಂಡ್ರಿ?
ಪಾಳೆ ಹಚ್ಚು ರಾತ್ರಿ ರಾತ್ರಿ ಮತ್ತೆ ಖಾಲಿ ಮಾಡ್ತಾರೆ ಅಂತೇಳಿ ರಾತ್ರಿನ ಬಂದು ಪಾಳೆ ಹಚ್ಚಿದ್ವಿ.
ಈಗ ಎಷ್ಟು ಕೊಡ್ತಾರ್ರಿ ಇಲ್ಲಿ?
ಒಬ್ಬರಿಗೆ 3 ಚೀಲ ಅಂತ ಹೇಳ.
ಹಾಂ ಹಾಂ
ಒಬ್ಬರಿಗೆ 3 ಚೀಲ ಅಂತ ಹೇಳ್ಯಾರ, ಕಾಯ್ಕೊಂಡು
ಆಧಾರ್ ಕಾರ್ಡ್?
ಆಧಾರ್ ಕಾರ್ಡ್ ಮ್ಯಾಗ ಒಬ್ಬರಿಗೆ 3 ಕೊಡ್ತಾರೆ.
ಒಬ್ಬರಿಗೆ ಮೂರು. ಈಗ ನಿಮ್ಗೆ ಎಷ್ಟು ಬೇಕಾಗುತ್ತೆ ಒಬ್ಬರಿಗೆ?
ನಮಗೊಂದು ಒಬ್ಬರಿಗೆ 6 ಚೀಲ 7 ಚೀಲ ಬರ್ತೈತೆ.
ಹೀಗೆ ಹಗಲೆಲ್ಲ ಪಾಳೆ ಹಚ್ಚಿದರೂ ಗೊಬ್ಬರ ಸಿಗದೇ ಇರುವುದಕ್ಕೆ ಮನ ಕಲಕುವ ಹಾಗೆ ಜಿಟಿ ಜಿಟಿ ಮಳೆ ನಡೆಯುವೆಯೂ ಇಡೀ ರಾತ್ರಿ ಟ್ರ್ಯಾಕ್ಟರ್ನಲ್ಲಿ ಮಕ್ಕಳು ಮರಿಗಳೊಂದಿಗೆ ಗೊಬ್ಬರಕ್ಕಾಗಿ ಪಾಳೆ ಹಚ್ಚಿರುವ ದೃಶ್ಯಾವಳಿಗಳು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಾಣಸಿಗ್ತಾ ಇವೆ. ಯಾಕಣ ರಾತ್ರಿ ಇಲ್ಲೇ ಮಲಗಿರಿ ಅಂತ ಪ್ರಶ್ನೆ ಮಾಡಿದ್ರೆ, ಏನ್ ಮಾಡುದ್ರಿ, ಬೆಳಿ ಬರ್ಬೇಕಂದ್ರ ಯೂರಿಯಾ ಗೊಬ್ಬರ ಬೇಕು, ನಮ್ಮ ಗೊಬ್ಬರ ಬೇಕಂದ್ರ ಪಾಳೆ ಹಚ್ಚಬೇಕು, ಅದಕ್ಕ ರಾತ್ರಿನ ಬಂದು ಅಂಗಡಿ ಮುಂದೆ ಮಲಗಿವಿ ಅನ್ನೋದು ರೈತಣ್ಣನ ಮಾತು. ಈ ಮಾತುಗಳನ್ನ ಕೇಳಿದ್ರೆ ನಿಮಗೂ ಕೂಡ ಸಂಕಟ ಆಗತ್ತೆ.
ಅಷ್ಟದಿಂದನ ಅದಾರ ಸರ್ ಇಲ್ಲಿ. ರಾತ್ರಿ ಎಲ್ಲ ನಿನ್ನೆನೂ ಸಹಿತ ರೀ ಊಟ ಬಿಟ್ಕೊಂಡು ಊಟ ಮಾಡ್ಲಾರ್ದನ ಸಹಿತ ಎಷ್ಟು ಭಾಳ ಹೊತ್ತಿನ ಮಟ್ಟ ನಿಂತ್ರು ಗೊಬ್ಬರ ಸಿಕ್ಕಿಲ್ಲ ನಿನ್ನೆ. ಇದೇ ಥರ ಮಾಡ್ಕೊಂತ ಹೋದ್ರೆ ಮತ್ತೆ ಸಮಸ್ಯೆ ಭಾಳ ಆಕೈತಿ. ಇದಕ್ಕೆ ಸ್ವಲ್ಪ ಗಡ ಸ್ಪಂದಿಸ್ಬೇಕಂತ ತಮ್ಮ ಮೂಲಕ ಕೇಳ್ಕೊಂತೇನೆ.
ಒಟ್ಟಾರೆಯಾಗಿ ರೈತ ದೇಶದ ಬೆನ್ನೆಲುಬು ಅಂತ ಅಬ್ಬರಿಸಿ ಬಬ್ಬಿಟ್ಟು ಅಬ್ಬರದ ಭಾಷಣ ಮಾಡುವ ಭೂಷಣರೇ.